ಕಾಡಾನೆ ಭೀಮನ ಚಲನವಲನ ಅಚ್ಚರಿ ಮೂಡಿಸಿದೆ. ಸದಾ ಒಂಟಿಯಾಗಿ ಓಡಾಡುತ್ತಿದ್ದಂತ ಕಾಡಾನೆ ಭೀಮ ಇದೀಗ ಅದ್ಭುತವಾದಂತ ಫ್ರೆಂಡ್ ಜೊತೆಗೆ ಸುತ್ತಾಟ ನಡೆಸುತ್ತಿದ್ದಾನೆ. ಸಕಲೇಶಪುರ ತಾಲೂಕಿನ ಉದಯವರ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಂತ ಭೀಮಾ ಫ್ರೆಂಡ್ ಜೊತೆಗೆ ಮನೆಯ ಬಳಿ ಕೂಡ ಬಂದಿದ್ದಾನೆ. ಕಿಟಕಿ ಹತ್ರ ಬಂದು ವಾಪಸ್ ಹಿಂತಿರುಗಿ ಹೋಗಿದ್ದಾನೆ. ಈ ಒಂದು ಮಳೆಗಾಲದ ಟೈಮ್ನಲ್ಲೂ ಕೂಡ ಭೀಮಾ ಜನರಿಗೆ ಕಾಣ ಸಿಕ್ಕಿದ್ದಾನೆ. ಆರ ಅರಸಿ ಬಂದಿರುವಂತ ಒಂದು ಮಾಹಿತಿ ಇದೆ. ಇಮಿಡಿಯೇಟ್ ವಲಯ ಅರಣ್ಯ ಅಧಿಕಾರಿಗಳು ಬಸವರಾಜ್ ಅವರ ಮನೆಗೆ ತೆರಳಿ ಮಾಹಿತಿಯನ್ನು ಸಹ ಪಡೆದುಕೊಳ್ತಾರೆ. ಕುಟುಂಬಸ್ಥರು ಭಯಭೀತಿಯಿಂದ ಅರಣ್ಯ ಇಲಾಖೆಗೆ ಕಾಲ್ ಮಾಡಿ ಮಾಹಿತಿನ ತಿಳಿಸ್ತಾರೆ. ಖಚಿತ ಮಾಹಿತಿಗಾಗಿ ಅರಣ್ಯ ಅಧಿಕಾರಿಗಳು ಮನೆಗೆ ಬಂದು ಮಾಹಿತಿಯನ್ನ ಪಡೆದುಕೊಂಡೋಗಿ ಸಮಾಧಾನವನ್ನು ಕೂಡ ಮಾಡ್ತಾರೆ. ಗಾಬರಿ ಆಗುವ ಅಗತ್ಯ ಇಲ್ಲ, ಯಾಕೆಂದ್ರೆ ಭೀಮಾ ಯಾರಿಗೂ ಕೂಡ ತೊಂದರೆ ಮಾಡೋದಿಲ್ಲ. ಸ್ಥಳೀಯರು ಮೊಬೈಲ್ ನಲ್ಲಿ ವಿಡಿಯೋಸ್ ಅನ್ನ ಮಾಡಿರ್ತಾರೆ. ಭೀಮಾ ಬಂದಂತ ದಾರಿಯಲ್ಲೇ ವಾಪಸ್ ಹಿಂತಿರುಗಿ ಹೋಗಿದ್ದಾನೆ ಕಾಡಿಗೆ. ನೋಡ್ತಾ ಇರ್ಬೋದು, ಭೀಮಾ ಒಂದು ಹೆಣ್ಣು ಆನೆಯ ಜೊತೆಗೆ ಸುತ್ತಾಟ ನಡೆಸುತ್ತಿದ್ದು ಕಳೆದ ಒಂದು ವಾರದಿಂದ ಈ ಒಂದು ಹೆಣ್ಣಾನೆಯ ಜೊತೆ ಓಡಾಡ್ತಾ ಇದ್ದಾನೆ. ಯೂಶುವಲಿ ಭೀಮಾ ಒಂಟಿಯಾಗಿ ಸುತ್ತಾಡೋದು ಅಥವಾ ದೊಡ್ಡ ಗ್ರೂಪಿನಲ್ಲಿ ಇರ್ತಾನೆ. ಬಟ್ ಇದೀಗ ಒಂದು ವಾರದಿಂದ ಹೆಣ್ಣಾನೆ ಜೊತೆ ಓಡಾಡುತ್ತಿದ್ದು ಅಚ್ಚರಿ ಮೂಡಿಸಿದೆ ಅಂತಾನೆ ಹೇಳ್ಬೋದು.